ಗೈಸ್, ಜಗಳ ಜಗಳ ಮಾಡಿದ್ದಕ್ಕೆ ತುಂಬ ಬೇಜಾರೈತೈತೆ. ನಾನು ಮಿಸ್ಸಾಗಿ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಕೈ ಒಂದು ಸ್ವಲ್ಪ ಅಲ್ಲಿ ಗೋಡೆ ಬಿದ್ದುಬಿಟ್ಟು ನೋಯ್ತೈತೆ ಕೈ. ನೋಡಿ ಗೈಸ್, ಇಲ್ಲಿ ಇನ್ನೊಂದು ಸ್ವಲ್ಪ ನೋಯ್ತೈತೆ. ಏನು ಮಾಡೋಕ್ಕಾಗಲ್ಲ ಗೈಸ್, ಇವೆಲ್ಲ ಕಾಮನ್ ಅಷ್ಟು ಲೈಫ್. ಬೆಳಗಿನ ಶುಭೋದಯ ಗೈಸ್ ಎಲ್ಲರಿಗೂ. ಎಲ್ಲ ಎದ್ದಿರ್ತೀರ ಅನ್ಕೋತೀನಿ. ಇವಾಗ ಇಲ್ಲೇ ಕೆಳಗಡೆ ಬಂದಿದೆ, ನಮ್ಮ ರೂಮಿಂದ ಕೆಳಗಡೆ ಒಳ್ಳೆ ನವಿಲುಗಳ ಸ್ಪಾಟ್ ಗೈಸ್ ಇದು. ನವಿಲುಗಳು ನೋಡೋಕೆ ಬಂದಿದೆ, ಹಾಗೆ ನಿಮಗೂ ತೋರ್ಸೋಕೆ ಬಂದಿದೆ. ಎಲ್ಲಿ ಅಂತ ಒಂದು ಕಾಣಿಸ್ತಿಲ್ಲ ಗೈಸ್, ಕೇಳಿಸ್ತಿರ್ಬೋದು ನೀವು. ನೋಡಿ ಗೈಸ್, ಬೆಳಗ್ಗಿನ ವಾಕ್ ಮಾತ್ರ ಅಲ್ಟಿ. ಸುತ್ತಮುತ್ತ ಪರಿಸರ ಚೆನ್ನಾಗಿದೆ, ಅದಕ್ಕೆ ಗಾಳಿ ಕೂಡ ಸಖತ್ತಾಗೈತೆ, ಹದ್ದುಗಳು ಜಾಸ್ತಿ ಐತೆ. ಸೊ ನವಿಲುಗಳೇನು ಜಾಸ್ತಿ ಬಂದಿಲ್ಲ ಇವತ್ತು. ಆ ಕಡೆ ಐತೆ ಗೈಸ್, ಈ ನವಿಲುಗಳು ಆ ಕಡೆ ಐತೆ. ಸೊ ನಾವು ಇಲ್ಲೇ ಕೂತ್ಕೊಳ್ಳೋಣ, ಅದು ಎಷ್ಟೊತ್ತಿಗೆ ಗೊತ್ತೇ ಐತೆ ಕಾಯನ. ನೋಡ್ ನೋಡ್ಬೋದು ನೀವು, ಆ ಕಡೆ ಐತೆ ಅಲ್ಲಿ ಗೈಸ್. ನೋಡಿ ಇವಾಗ ಒಂದು ನವಿಲು ಬಂದೈತೆ ಅಲ್ಲಿ ಆ ಕಡೆ. ಹ್ಮ್ ಹ್ಮ್ ಹ್ಮ್. ಇಲ್ಲೇ ಆರಾಮ ಇಲ್ಲೇ ಆರಾಮಾಗಿ ಕ್ಯಾಂಪ್ ಹಾಕೊಂಡು ಕೂತ್ಬಿಟ್ಟಿದ್ದೀನಿ ಗೈಸ್. ಒಂದು ಕಲ್ಲು ಐತೆ, ಕಲ್ ಮೇಲೆ ಕೂತ್ಕೊಬಿಟ್ಟಿದ್ದೀನಿ ಆರಾಮಾಗಿ. ನೋಡುವ ಅಂತ ಯಾವ ಸೈಡಿಂದ ಬರ್ಬೋದು ನವಿಲುಗಳು ಅಂತ. ಸೊ ಆ ಸೈಡಿಂದ ಬರ್ಬೋದು ಗೈಸ್. ನಮ್ಮ ರಾಷ್ಟ್ರೀಯ ಪ್ರಾಣಿ ನವಿಲು. ನವಿಲು ಏನಕ್ಕೆ ಕೇಳಿ ಫೇಮಸ್ಸು? ಅದರ ನೃತ್ಯಗೆ ಫೇಮಸ್ಸು, ಅದರ ಡ್ಯಾನ್ಸ್ಗೆ. ಸೊ ಗರಿ ಬಿಚ್ಚೋದು ಒಂದು ವಿಡಿಯೋ ನೋಡ್ತೀನಿ ಗೈಸ್, ಎಲ್ಲೇ ಬಿಚ್ಚೈತೆ ಅಂತ ಹೋಗಿ ಅದು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಗೈಸ್, ಎಷ್ಟು ಇಂಪಾಗಿ ಕೂಗುತ್ತೆ ಯಪ್ಪ. ಗೈಸ್, ನಮ್ಮ ಕಡೆ ಫುಲ್ಲು ಫುಲ್ಲೆಲ್ಲ ಒಂದು ಸ್ವಲ್ಪ ಚಳಿ ಐತೆ ಬೆಂಗಳೂರು ವೆದರು. ನಿಮ್ಮ ಕಡೆ ಹೇಗೈತೆ ಅಂತ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಟೈಮ್ ಬಂದ್ಬಿಟ್ಟು ಇವಾಗ ಆರು ಮುಕ್ಕಾಲಾಗೈತೆ, ಆದರೂ ಚಳಿ ಐತೆ. ಈ ಕಡೆಗೆ ಬರೋಕ್ಕೆ ಟ್ರೈ ಮಾಡ್ತೈತೆ ಗೈಸ್. ಎಲ್ಲ ನವಿಲುಗಳು ಆ ಕಡೆಗೆ ಹೋಯ್ತೈತೆ. ಸೊ ಇವಾಗ ನಾನು ನೋಡೈತೆ, ಇದು ಸ್ವಲ್ಪ ಭಯ ಆಗೈತೆ ಅನಿಸುತ್ತೆ ಇದಕ್ಕೆ. ನೋಡುವ ಬನ್ನಿ ಗೈಸ್, ಎಲ್ಲ ನವಿಲುಗಳು ಫುಲ್ಲು ಆ ಕಡೆಗೆ ಅವೇ ಇವತ್ತು, ಯಾವ ಈ ಕಡೆಗೆ ಬಂದಿಲ್ಲ. ಸೊ ನೋಡುವ ಬನ್ನಿ ಗೈಸ್, ಇವಾಗ ಹೆಂಗೈತೆ ಅಂತ ನೋಡಿ ಗೈಸ್. ಎಷ್ಟು ನವಿಲುಗಳೈತೆ ಇಲ್ಲೇ, ಇಲ್ಲೇ ಐತೆ ಫ್ರಂಟಲ್ಲೇ ಕಾಣಿಸ್ತೈತೆ ಅನ್ಕೋತೀನಿ ವೀಡಿಯೋದಲ್ಲಿ. ಇಲ್ಲೂ ಇದು ಕೂಡ ಒಂದು ಹೋಯ್ತೈತೆ. ಸೊ ಇದರಿಂದಲಿಂದ ನಾವು ಹೋಗಬೇಕು ಇವಾಗ. ಎಲ್ಲ ಮೋಸ್ಟ್ ಆಫ್ the time ನವಿಲುಗಳು ಇಲ್ಲೇ ಬರ್ತವೆ ಗೈಸ್. ಬರಲಿ, ಆರಾಮಾಗಿ ನೋಡೋಣ ಎಲ್ಲ ನೋಟ್ಗೆ. ಸ್ವಲ್ಪ ಎಲ್ಲ ಮುಂದೆ ಬರಲಿ.
ಹದ್ದುಗಳು ನೋಡಿ ಗಾಯ್ಸ್ ಹೆಂಗೆ ಆರ್ತೈತೆ ಇಲ್ಲಿ ನೋಡಿ ಗಾಯ್ಸ್. ಎಲ್ಲ ನೋಡ್ಬೋದು ನೀವು ಎಷ್ಟು ನವಿಲುಗಳೈತೆ ನೋಡಿ. ಒಳಗಡೆ ಹೊಟ್ಟೋದ್ರೆ ಇನ್ನೂ ಜಾಸ್ತಿಗೆ ಜಾಸ್ತಿ ಇರುತ್ತೆ. ನಾನು ಬೆಳಗಡೆ ಬಂದ ತಕ್ಷಣವೇ, ಬೆಳಿಗ್ಗೆ ಬಂದ ತಕ್ಷಣ ಒಳಗಡೆ ಹೋಗಿ ಇನ್ನೂ ನಂಗೆ ಚೆನ್ನಾಗಿರೋದು. ಸೊ ಒಳಗಡೆ ಅಲೋ ಇಲ್ಲ ನಮಗೆ, ಮತ್ತು ಸ್ವಲ್ಪ ಜಾಸ್ತಿ ಗಲೀಜು ಬೆಳ ಬೆಳಗ್ಗೆ ಏನಕ್ಕೆ ಅಂತ. ಗೈಸ್ ಬನ್ನಿ ಮುಂದ್ಗಡೆಗೆ ಹೋಗೋವ ನಿಧಾನಕ್ಕೆ. ಇವಾಗ ಈ ಫಸ್ಟ್ ಈ ಸೈಡಿಂದ ಹೋಗಬೇಕು, ಫುಲ್ಲು ನಿಧಾನಕ್ಕೆ ಹೋಗಬೇಕು, ಇಲ್ಲ ಎಲ್ಲ ಎದ್ದೊಯ್ತವೆ ಗೈಸ್. ನೋಡಿ ಫುಲ್ಲು ಅಬ್ಸರ್ವ್ ಮಾಡುತ್ತವೆ ಅವು ನಮ್ಮನ್ನು ಈಸಿಯಾಗಿ. ನೋಡಿ ಗೈಸ್, ಎಲ್ಲ ಒಂದು ನವಿಲುಗಳ ದಿಂಡೆ ಹೋಯ್ತೈತೆ ಆ ಸೈಡಿಗೂ. ಸೊ ನಾವು ಈ ಕಡೆಯಿಂದ ಹಿಂಗೆ ಬಳಸ್ಕೊಂಡು ಹೋಗೋದು. ಇಲ್ಲೂ ನೋಡಿ ಎಡೈತೆ. ಜಾಸ್ತಿ ಸದ್ದು ಮಾಡಬಾರ್ದು ಗೈಸ್, ನಿಧಾನಕ್ಕೆ ಹೋಗ್ಬೇಕು. ಸದ್ದು ಮಾಡಿದ್ರು ಒಂದೇ ಹೋಯ್ತು. ಇಲ್ಲಿ ನೋಡಿ ಗೈಸ್, ಗೈಸ್ ಆರ್ತೈತೆ ಇವಾಗಲೇ ನಾನು ನೋಡ್ಬಿಟ್ಟು. ಒಳ್ಳೆ ಕ್ಯಾಂಪಿಂಗು ನವಿಲುಗಳು. ಇಲ್ಲಿ ನೋಡಿ ಗೈಸ್ ಎಷ್ಟು ಸುಂದರವಾಗೈತೆ ಗೈಸ್. ನೋಡಿ ಎಷ್ಟೈತೆ, ಎಲ್ಲ ಆ ಕಡೆಗೆ ಹೊಂಟವೆ ಫುಲ್ಲು ಗೈಸ್. ಇದು ಹೆವಿ ಶಾರ್ಪ್ ಅಂದರೆ ಶಾರ್ಪು, ಎಲ್ಲಿ ವಾಯ್ಸ್ ಕೇಳುತ್ತೆ ಸೊ ಹೊಟ್ಟೋಯ್ತೆ ಗೈಸ್, ಅಲ್ಲಿಂದ ದೂರ ಓಡ್ಬಿಡುತ್ತೆ. ಫುಲ್ಲು ಶಾರ್ಪ್ಗೆ ಶಾರ್ಪು ಗೈಸ್ ಇದು. ಇವಾಗ ತಿರ್ಗಿ ಆ ಕಡೆಗೆ ಹೋಗ್ತಿದ್ದೀನಿ, ಆ ಕಡೆ ಹೋಗಿ ತೋರಿಸ್ತೀನಿ ನೋಡ್ಕೊಳ್ಳಿ ಗೈಸ್. ಇವಾಗ ರೋಡ್ ಮಧ್ಯಕ್ಕೆ ಬಂದೈತೆ, ಒಳ್ಳೊಳ್ಳೆ ನವಿಲುಗಳೈತೆ ನೋಡಿ. ಸೊ ಈಗ ಹೋದರೆ ಒಳ್ಳೆ ವಿಡಿಯೋ. ಇವನೇ ನವಿಲುಗಳನ್ನೇ ವಿಡಿಯೋ ಮಾಡಿ ಸುಮ್ಮನೆ ಗೈಸ್ ಒಂಥರ ಬೆಳ್ ಬೆಳಗ್ಗೆನೆ ಚೆನ್ನಾಗಿರುತ್ತೆ. ಇವಾಗ ಓಡ್ಬಿಡ್ಬೋದು, ಓಡ್ಬಿಟ್ರೆ ಒಂದು ಸಿಗಲ್ಲ ಗೈಸ್, ಎಲ್ಲ ಬೇಗ ಅವು ಓಡ್ಬಿಡ್ತವೆ. ಅಲ್ಲಿ ನೋಡಿ ಗೈಸ್ ಎಷ್ಟು ಬೇಗ ಡಿಟೆಕ್ಟ್ ಮಾಡ್ತವೆ ನೋಡಿ. ಒಂದು ಆಲ್ರೆಡಿ ಆರ್ತೈತೆ ಆಲ್ಮೋಸ್ಟ್, ಇಲ್ಲೆಲ್ಲ ನಿಂತವೆ. ಬೆಳ್ ಬೆಳಗ್ಗೆನೆ ಸೈಕ್ ಮಾಡೋ ಬನ್ನಿ. ಎಲ್ಲ ಆರ್ಬಿಟ್ರು ಗೈಸ್ ನೋಡಿ. ಇಲ್ಲೂ ಇಲ್ಲೊಂದು ಎರಡು ಐತೆ ಏನೋ ಅಷ್ಟೇ, ಅದು ಇವಾಗ ಆರ್ಬಿಡ್ತವೆ.
ನೋಡಿ ಸಖತ್ತಾಗಿ ಓಡ್ತೈತೆ. ಅಲ್ಲಿ ಇಲ್ಲಿ ಇಲ್ಲೊಂದೈತೆ, ಅಲ್ಲೊಂದೈತೆ, ಮತ್ತು ಅಲ್ಲೂ ಒಂದೈತೆ. ಸ್ವಲ್ಪ ಸೈಕ್ ಮಾಡೋ ಬನ್ನಿ, ಕೊಟ್ಲೆ ಕೊಡುವ ಗೈಸ್. ಹೆವಿ ಅಂದರೆ ಹೆವಿ ಹಾರ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲೊಂದೈತೆ, ಹತ್ರಕ್ಕೆ ಹೋಗ್ತೀನಿ, ಹಾರುತ್ತೆ ಹಾರುತ್ತೆ ಹಾರುತ್ತೆ. ಗೈಸ್ ಈ ಕಡೆಯಿಂದ ಆ ಕಡೆಗೆ ಹೋಗೋ ಬನ್ನಿ ಗೈಸ್. ಈಗ ಸುಮ್ಮನೆ ಹಾರ್ತೈತೆ. ಅಲ್ಲಿ ನೋಡಿ, ಅಲ್ಲಿ ಹೆಂಗೆ ಓಡ್ತೈತೆ ಅದೇ ಗೈಸ್. ಜಸ್ಟ್ ವೀಡಿಯೋಗೋಸ್ಕರ, ಯಾವುದೇ ಥರ ನಾವೇನು ಮಾಡಲ್ಲ, ಸುಮ್ಮನೆ ವೀಡಿಯೋಗೋಸ್ಕರ ಗೈಸ್. ನಮ್ಮ ರಾಷ್ಟ್ರೀಯ ಪ್ರಾಣಿಯಪ್ಪ ಇದು. ಇಲ್ಲ ಸ್ವಲ್ಪ ಗಾರ್ಬೇಜ್ ಸ್ಮೆಲ್ಲು ಜಾಸ್ತಿ ಐತೆ. ಸೊ ನೋಡಿ ಗೈಸ್, ಎಷ್ಟು ಪೀಸಾಗೈತೆ. ಅದಕ್ಕೆ ನಮ್ಮ ರಾಷ್ಟ್ರೀಯ ಪ್ರಾಣಿ ಮಾಡಿರೋದು. ಇಷ್ಟು ಶಾರ್ಪು ಮನುಷ್ಯರಿಗೂ ಇರಬೇಕು ಅಂತ. ಅಲ್ಲಿ ನೋಡಿ, ಇಲ್ಲಿ ಮಾತಾಡ್ತೀರ ಅಲ್ಲೇ ಆರೋಟಾಯ್ತು ಗೈಸ್. ಸೊ ಇವಾಗ ಬ್ಲಾಗ್ನ ಅಷ್ಟಲ್ಲಿ ಕಂಟಿನ್ಯೂ ಮಾಡೋಣ ಬನ್ನಿ ಗೈಸ್. ಎಲ್ಲ ನವಿಲುಗಳು ಓಡ್ಬಿಟ್ಟೈತೆ ಆಲ್ರೆಡಿ. ಇವಾಗ ಏನೂ ಮಾಡೋಕ್ಕಾಗಲ್ಲ, ಸಾಕು. ನೋಡೈತಲ್ಲ ಗೈಸ್, ನೋಡಿ ಇಲ್ಲೊಂದೈತೆ, ಇಲ್ಲೈತೆ ಗೈಸ್. ಅದೊಂದು ಸೇಫ್ ಪ್ಲೇಸ್ ಸೇರ್ಕೊಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಕೆಳಗಡೆಯಿಂದ ಅಸ್ಲಿಗೆ ಬಂದಿದ್ದೀನಿ. ಎಲ್ಲರೂ ಫೋನ್ ನೋಡ್ತಾರೆ ಗೈಸ್. ಬೆಳಿಗ್ಗೆ ಎದ್ದ ತಕ್ಷಣ ಮೂರು ಥಿಂಗ್ಸ್ ಏನೇನು ಮಾಡಬಾರ್ದು ಅಂದರೆ, ಫೋನ್ ನೋಡಬಾರ್ದು, ಮತ್ತು ಲೇಟಾಗಿ ಎದ್ದಬಾರ್ದು, ಮತ್ತು ಪಾತ್ರೆನ ಯಾವಾಗಲೂ ನೀಟಾಗಿ ಇಟ್ಕೊಂಡಿರ್ಬೇಕು. ಅಂದರೆ ರಾತ್ರಿನೇ ಪಾತ್ರೆ ತೊಳೆದಿಟ್ಟಿರಬೇಕು, ಬೆಳಿಗ್ಗಿನ ಟೈಮ್ ಪಾತ್ರೆ ತೊಳಿಬಾರ್ದು. ಇದು ತ್ರೀ ಥಿಂಗ್ಸ್ ನೀವು ಪಕ್ಕ ಬೆಳಿಗ್ಗೆ ಎದ್ದು ಮಾಡಲಿಲ್ಲ ಅಂದರೆ you will achieve something. ಆದರೆ ಲೋಕಿ ಬಾಸ್ ಮಾತ್ರ ಆರಾಮಾಗಿ ಮಲ್ಗವ್ರೆ. ಬಾಸ್ ಆಯ್ ಹೇಳಿ ಬಾಸ್, ಆಯ್ ಅಲ್ವಾ? ನಮ್ಮ ಬಾಸ್ Srikanth ಬಾಸ್ ಮಲ್ಗವ್ರಪ್ಪ ಇನ್ನುವೇ. ಯಾಕೆ ಸೈಕ್ ಮಾಡ್ತಿದ್ದೀರ ಅವ್ರಿಗೆ ಬಾಸ್? ಏಳು ಗಂಟೆ ಆಯಿತು, ಮುಖ ತೊಳೆಯಲ್ವಾ? ಒಳ್ಳೆ.
Srikanth ಪಳ್ ಪಳ್ ಜೀನಾ ಮುಕ್ಕಾಲ್ ಮೇರ. ಗೈಸ್, ಚಾರ್ಜ್ ಬಂದ್ಬಿಟ್ಟು ಕರೆಕ್ಟಾಗಿ ಹದಿನೆಂಟು ಐತೆ. ಸೊ ಸಾಯಂಕಾಲ ಬ್ಲಾಗ್ ಕಂಟಿನ್ಯೂ ಆಗುತ್ತೆ ಗೈಸ್. ಓಕೆ, ಬ್ಲಾಗ್ಗೆ ಕಂಟಿನ್ಯೂ ಗೈಸ್. ಆರು ಗಂಟೆ ಆಗೈತೆ. ಆಮ್, ಸ್ವಲ್ಪ ಲೇಟ್ ಆಗೋಯ್ತು, ಮೀಟಿಂಗ್ ಇತ್ತು, ಸೊ ಲೇಟ್ ಆಗೋಯ್ತು. ಇವಾಗ ಬಂದ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಬಂದಿದ್ವಿ. ಹಾ, ನಮ್ಮ ಉಲ್ಲಾಸು ಬಟ್ಟೆ ಮತ್ತೆ ಸ್ನಾನ ಮಾಡ್ತವ್ರೆ. ನಮ್ಮ ಅಬುಲ್ ಬಾಸು ಫುಲ್ಲು ಎಲ್ಲ ಇಂಗ್ಲೀಷಲ್ಲೇ ಇಂಗ್ಲೀಷಲ್ಲೇ ಟೊಯ್ ಟೊಯ್ ಅಂತ ಬಿಡ್ತವ್ರೆ ಮಾತುಗಳನ್ನ. ಹಾಯ್ ಬೋಲಿ Abul, say in English.
Hi.
Today how is your today bro?
Like daily.
Like ಡೈಲಿಯಾ?
Yeah.
You learn something today ನಾ?
Nothing.
Nothing. Just go eat and come.
On only talking with girls.
Yeah.
Chatting with girls.
Talking with my friends, colleagues.
Girls ಇಲ್ಲ ಯಾವ?
Yeah, there is two girls. Two girls and uh, six boys, I think. Six boys, yeah.
Two girls, your one, who is another one?
Hmm?
Guys, salary ಬಂದೈತೆ ನಮ್ಮ ಶ್ರೀಕಾಂತು ಮತ್ತೆ ನಮ್ಗೆಲ್ಲರಿಗೂ ಏನು ಕೊಡಿಸ್ತಾನೆ ಅಂತ ಕೇಳೋಣ. ಶ್ರೀಕಾಂತ್, ಏನು ಕೊಡಿಸ್ತೀರಾ ಶ್ರೀಕಾಂತ್?
ಏನಿಲ್ಲ ಬ್ರೋ.
ಏನಿಲ್ಲ ನೋಡ್ರಿ, ಐದು ಸಾವಿರ ಬಂದೈತೆ.
ಹಾಂ ಹಾಂ.
ಒಂದು ತಿಂಗಳು ಎಷ್ಟು ಹೇಳಿ? ಐದು ಸಾವಿರ.
ನಿಮಗೆ ಬಂದಿಲ್ವಾ ಬ್ರೋ ಐದು ಸಾವಿರ? ನಮ್ಗೇನು ಕೊಡ್ತೀರಾ?
ಐದು ಸಾವಿರ ಒಂದು ತಿಂಗಳು ಪೂರ್ತಿ ಕೆಲಸ ಮಾಡಿದಾಗ ಐದು ಸಾವಿರ ಕೊಟ್ಟವ್ರೆ ಗೈಸ್. ತುಂಬ ಖುಷಿ ಐತೈತೆ.
ನಮಗೆ ತುಂಬ ಬೇಜಾರಾಯ್ತೈತೆ, ಬರೀ ಐದು ಸಾವಿರ ಕೆಲಸ ಮಾಡ್ತಾ ಇದೀವಲ್ಲ ಅಂತ.
ಯಾಕೆ? ವಾ, ಏನು ಬೇಕು ಶ್ರೀಕಾಂತ್? ಏನು ಬೇಕು ಹೇಳ್ರಿ, ಕೊಡ್ತೀವಿ.
Biryani.
What you want?
Biryani.
Veg biryani.
ಹಾಂ ಹಾಂ.
You eat only veg, I know. What you want?
ಹಾಂ, no no no, non veg chicken biryani.
I want mutton biryani.
You want mutton biryani?
Mutton biryani. Then what? Crab soup.
Crabs ಯಾರೇ ಕ್ರಾಪ್ಸು ಕ್ಯಾರೆ?
Yeah.
ಏಡಿ ಏಡಿ.
ಹಾಂ, ಏಡಿಯಾ. I will treat day after tomorrow.
Hmm? Really? Okay.
Guys, ನಾಳೆ ನಾ ಒಂದು ಟೆಂಪಲ್ ಹೋಯ್ತಾ ಇದ್ದೀವಿ. ನಾಳೆ ಆ, ಮಲ್ಲೇಶ್ವರಂಲಿ ಯಾವುದೋ ಒಂದು ಟೆಂಪಲ್ ಐತೆ, ಹೋಯ್ತಾ ಇದ್ದೀವಿ. ನಮ್ಮ ಮರ್ಯ ಪಾರ್ಟಿ ಗಿಟಿ ಏನೋ ಕೊಡ್ಸಲ್ವಾ ಶ್ರೀಕಾಂತ್ ಗಂಡು?
ಯಾವ ಪಾರ್ಟಿನ ಕೊಡ್ಸೋದು? ನಿಂಗೆ ಬಂದಿಲ್ಲ ಸಂಬಳ, ಕೊಡ್ಸು.
ವಾ, ಆಯ್ತು. ಅದೇ ಮರೆ ಗಂಡು ಕಣಕ್ ನಿಂತಿದ್ದಲ್ಲಿ.
ನೀ ಹೆಂಗ್ ನಿಂತಿದ್ದ? ನೀ ಗಂಡನಲ್ವಾ? ನಾವು ಗಂಡ ಹೋದ್ರ?
ಏನ್ ಜಾಸ್ತಿ ಮಾತಾಡ್ತಿದೆ ಇವತ್ತು?
ನೀ ಮಾತಾಡೋದ, ನಾವು ಮಾತಾಡಂಗಿಲ್ವಾ?
ವಾ, ಯಾಕ ಸೈಕ್ ಆಗ್ಬಿಡೆ ಏನು ಬೇಕಾಗಿ ಏಟು ಇರು.
ಏನೋ ಹೊಡ್ಬಿಡಕದ್ದ ನಮ್ದು ಬೇಕಲ್ಲ ನಿಂಗ.
ಅವನ್ ಎಸ್ಬಿಟ್ಟು ನಿಂದಾಗ್ತಿದ್ಯಾ Srikanth?
ನಿಂದಲ್ವಲ್ಲ ಬಿಡ, ಅವಂದು ತಾನೆ.
ವಾ, ಏನ್ ಫುಲ್ಲು ಏನ್ ಸೈಕ್ ಮಾಡ್ತಿದ್ದೆ ಅವಾಗ್ಲಿಂದ.
ಆ, ಏನ್ ಮಾಡ್ತೀಯ ಸೈಕ್ ಮಾಡಿದ್ರೆ?
ಬೇಡ Srikanth ಹೇಳ್ತವ್ನೆ.
ಏನ್ ಮಾಡ್ತೀಯ ಹೇಳು? ಬೇಡ ಬೇಡ ಅಂದ್ರೆ
ಗೊತ್ತಲ್ಲ ನಮ್ಮ ಅಣ್ಣವರು.
ಆ, ನಿಮ್ಮ ಅಣ್ಣವ್ರು ಗೊತ್ತಿದ್ರ ನಮ್ಮ ಅಣ್ಣವ್ರು ಗೊತ್ತಿಲ್ವ ನಿಂಗ?
ವಾ, ಏನ ಇವತ್ತು ಜಗಳ ಆಗಂಗ ಅದಕ್ಕಲ್ಲ ಅಬುಲು.
ಆ?
ರೇ ಅಬುಲ್, ಆಜ್ ಮೆಡಿತವನಕ್ಕಲ್ಲ ಅಬುಲು ನಿಮ್ Srikanth ಹೇಳ್ಬಿಡು ಅವನ್ಗ ಬೀಳ್ತಾವ ಅಂತ.
ನೀನು ಜಗಳ ಯಾ
You please tell to ಈ ಈ ಈ ಓವರ್ ಓವರ್ ಮೆಡಿತವನೆ Srikanth. ಏನ ಬೇಕೇನ ಏಟು?
ವಾ, ಹೊಡೆದ್ ಬಿಡ್ತಾನ ಕೇಳಬುಲು. ನಮಗ್ ಗೊತ್ತಿಲ್ಲ ಹುಡುಗರು ಕೇಳು, ನಮ್ಮನ್ಗೆ ಗೊತ್ತಿರೋದ ಗುಂಡ್ಲುಪೇಟೆಲಿ.
ಲೈ, ಏನ್ ಹುಡುಗರು ಇಟ್ಕೊಂಡು ಆಡೋರೆಲ್ಲ ಕಣ ನಾವು.
ಆ,
ಸೋಲೋ ಫೈಟ್ರಪ್ಪ ನಾವು. Srikanth ಬೇಡ.
ಇವಾಗ ತಾನೆ ನಮ್ಮ ಅಣ್ಣ ಗೊತ್ತಾ, ಅವ್ರ ಗೊತ್ತಾ, ಇವ್ರ ಗೊತ್ತಾ ಅಂತಾನೆ. ಇವಾಗ ಸೋಲೋ ಫೈಟರ್ ಅಂತಾನೆ. ಇವ್ನೇನ್ ಮಾಡ್ತಾನೆ ಇವ? ಸುಮ್ನೆ ಎದ್ದೋಗ ಕೇಳ, ಸುಮ್ನೆ ಅಲ್ಲಿ ಮನ್ಕೋಬೇಕು ನಾನು. ಜಾಗಿ ಬಿಡಕ್ಕಲ್ಲ ಅಲ್ಲಿ.
ಜಾಗಿ ಬಿಡಲ್ಲ ಕಣ, ಜಾಗಿ ಹಿಂಗೆ ಇರ್ಲಿ ಇವತ್ತು.
ಕೇಟ ಚಾಪ ಹಾಕ್ಬೇಕು.
ಬೇಡ ಬೇಡ, ಜಾಗಿ ಬೇಡ ಬುಲು.
ಆ, ಹಿಂಗೆ ಆಡ್ತಿದ್ರೆ ಚಾಪೆನ ಅರ್ಧಾಕ್ಬಿಡ್ತೀನಿ ಬುಲು. ಯಾರು ಮಲ್ಕೊಳ್ಳೋದ್ ಬೇಡ ಹೇಳ್ತಾ ಇದೀನಿ.
ಬೇಡ, ಮಲ್ಕೊಳ್ಳೋದೇ ಬೇಡ ಬಿಡು. ಯಾರು ಏನ್ ಗಾಯ್ಸ್, ಮಲ್ಕೊಳ್ಳೋದೇ ಬೇಡ ಅಲ್ವಾ?
ಎಲ್ಲ ನೆಲದ ಮೇಲೆ ಮಲ್ಕೋಬೇಕಾಯ್ತು ಆಮೇಲೆ.
ಅರ್ಧಕ್ಕೂ ಅದಂಗೆ ಮೀಟ್ರ್ ಇದ್ರೆ ಅರ್ಧಕ್ಕೂ ನೋಡ್ಕೊತೀನಿ.
ಹಾ, ಅಲ್ಲಿ ನೀನು ನೀನ್ ಹೂವಣ್ಣ, ನಾನು ಅರ್ಧಾಕ್ತೀನಿ ಅಲ್ಲಿ.
ದುಡ್ಡು
ಹ್ಞೂ.
ಅಂದ್ಮೇಲೆ ಅದೇನ ಅರ್ಧಕ್ಕಂತ
ಹಾ, ಅಲ್ಲಿ ಎಲ್ಲ ಕಾಸು ಕೊಟ್ಬಿಟ್ಟು ತಂದಿಲ್ವ ಅಲ್ಲಿ?
ಹ್ಞೂ, ಅರ್ಧಕ್ಬಿಟ್ಟು ತಿರ್ಗಾ ಹೊಸ ತಗೋ.
ಅಲ್ಲಿ.
ನಮ್ಗೆ ನಮಗೆ ಗೊತ್ತಾ?
ಹಾ, ನಾಯಕ್ ತರ್ಲಿ.
ತರ್ಬೇಕು ನೀನಿಯ. ವಾ, ಅರ್ಧಕ್ಬಿಟ್ಟು ಇನ್ನೇನು ತಂದರು?
ಆ, ಮನ್ ಜಾಗ ಬಿಡು ಅಲ್ಲಿ, ಆಸ್ಬಾಡು ಅಲ್ಲಿ.
ವಾ, ಹೋಗ ಅಲ್ಲೋಗಿ ಮಲಿಕ್ ಹೋಗು.
ಏ ಬಾಳ್ ಬಿಡ್ತೀರಲ್ಲ.
ಆಗಲ್ಲ, ಅದಕ್ಕ ಇಲ್ಲಿ ಕಾಸು ಕೊಟ್ಟಿಲ್ವ ಇಲ್ಲಿ?
ತೂ ಆ ಕಡೆ ಜಗಳ ಆಡ್ರ, ಆಚೆ ಹೋಗಿ.
ವಾ, ಇದ್ದೋಗಂದ್ರೆ ನೀನು ಬೇಕಾರೆ ಅಲ್ಲಿ.
ಆಚೆ ಹೋಗಿ, ಆಚೆ ಹೋಗು.
ಏಯ್, ಹೋಗ ಆಚೆ ಹೋಗಿ ಮಲ್ಕ ಹೋಗ ನೀನು.
ಆಗಲ್ಲ ಕಣ.
ನಮ್ಗೆ ಗೊತ್ತಿಲ್ಲ, ಸುಮ್ ತಿಕ್ಕ ಮುಚ್ಕೊ ಹೋಗ ಅಲ್ಲಿ. ನಂಗೆ ಸೈಕ್ ಮಾಡ್ಬೇಡ Srikanth ಹೇಳ್ತವ್ ನಂಗೆ ನಿಜ ಕೋಪ ಬರ್ತದ ಅಲ್ಲಿ.
ಆ, ಕೋಪ ಬಂದ್ರೆ ಬರ್ಲಿ, ನಾವೇನ್ ಮಾಡೋ? ಜಾಗ ಬಿಡು ನೀನು.
ಅಯ್ಯ ಅಬ್ಬುಲು, ಬರೀ ಇಲ್ಲಿ, ಫೋನ್ ಇಟ್ಕೊ ಬರೀ ಇಲ್ಲಿ. ಮಗ ಹೆಂಗೆ ಹೆಂಗೆ ಆಡ್ತವನ ನಾನು ನೋಡ್ತೀನಿ. ಅಯ್ಯ, ಇಟ್ಕೊ ತಗೊಳ್ಳಿ ಇಲ್ಲಿ ಅಬ್ಬುಲು.
ಅಯ್ಯ ಬುಡ ಮರೆ, ಅರ್ಧೋಯ್ತಾ?
ಬುಡ್ಲಾಕಣ.
ಆ ಮನಿ ಕಬಕ ಬಿಡು ಸರಿ ಜಾಗಣ.
ಅಯ್ಯ, ಬುಡ್ಲಾಕಣ.
ಆ, ಏಟ್ ಬೇಕಳು?
ವಾ, ಏಟು ಮುಟ್ಟು ಮತ್ತು ಬಾಯ್ ಇದ್ದು ಇದು ಮುಟ್ಟು.
ಆ, ಹೋದ್ರ ಹಂಗೆ ಹೋಗ್ಬಿಡು ಗೋಡೆ ತರ್ತಿ.
ವಾ, ಯಾರು ಹೇಳ್ತಿದ್ಯಾ?
ಏನ?
ಮಗನಿಗೆ ಹೇಳ್ಬೇಕಾ?
ಏನ?
Srikanth ಒಂದೇ ಡಿಚ್ಚಿ ಹೊಡೈತ್ಯಾ.
ಏನ?
ಏಯ್, ಗೆಟ್ ಔಟ್ ಅಂಡ್ ಪಕ್ಕ ಹೋಗ ಆಚೆ, ಆಚೆ ಹೋಗ್ರೆ, ಆಚೆ ಹೋಗ್ಬಿಟ್ಟು ಹೊಡ್ಕೊಳ್ರಲ್ಲ ಹುಡುಗಿ.
ಏನ?
ನಂಗೆ ಹೊಡ್ದ್ಯಾ?
ಅಲ್ಲಿ ಹೋಗ.
ನಂಗೆ ಹೊಡ್ದ್ಯಾ? ನಂಗೆ ಹೊಡ್ದ್ಯಾ? ಏಯ್, ನಂಗೆ ಹೊಡ್ದ್ಯಾ?
ಏಯ್.
ನಂಗೆ ಹೊಡ್ದ್ಯಾ?
ಏಯ್, ನನ್ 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 ಸಟ್ಟ ನನ್ ಸಟ್ಟ ಹೊಡ್ಬಿಡ್ತೀನಿ.
ಲೋಕೆ ಏಯ್ ಅಬ್ಲು ಬರ ಹೊಡೆ ಮರ ಹಂಗ ಅಬ್ಲು ಬರ ಅಬ್ಲು.
ಹೋಗ ಆ ಕಡೆ.
ವಾ ನಮ್ ಕೋಯಿ ಅಯ್ಯಪ್ಪ
ಏನ ಸ್ಟಾರ್ಟ ಮಾತಾಡ್ತಾನಲ್ಲೇ ಮನ್ಗಾಸಕ.
ಗಾಂಡುಗಳು ನಾವು ಹೊಡಿಸ್ಕೋಬೇಕು ಮರ್ಯಾ. ಗೈಸ್, ಜಗಳ ಜಗಳ ಮಾಡಿದ್ದಕ್ಕೆ ತುಂಬ ಬೇಜಾರೈತೈತೆ. ಅದು ಮಿಸ್ಸಾಗಿ ಆಗಿದ್ದು ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಕೈ ಒಂದು ಸ್ವಲ್ಪ ಅಲ್ಲಿ ಗೋಡೆಗೆ ಬಿದ್ದುಬಿಟ್ಟು ನೋಯ್ತೈತೆ ಕೈ. ನೋಡಿ ಗೈಸ್, ಇಲ್ಲಿ ಇನ್ನೊಂದು ಸ್ವಲ್ಪ ನೋಯ್ತೈತೆ.
ಹ್ಮ್
ಏನು ಮಾಡೋಕ್ಕಾಗಲ್ಲ ಗೈಸ್, ಇವೆಲ್ಲ ಕಾಮನ್ ಅಷ್ಟು ಲೈಫಲ್ಲಿ.
ಅಲ್ಲಲ್ಲಿ ಹೋಗಿಲ್ಲ ಜಗಳ. ಕೆಟ್ಟ ಮಾತು ಆಡ್ಬಾರ್ದು ಅಂತ ಡಿಸೈಡ್ ಮಾಡೀನಿ.
ಓದ್ತವ್ರೆ ಗೈಸ್, ನಮ್ಮ ಬಾಸ್
ಸುಮ್ಮನೆ ಅದಕ್ಕೆ ಏನೋ ಬೇಜಾರು.
ಮಾಡಿಲ್ಲ ಬಿಡು, ಮಾಡಿಲ್ಲ ಬಿಡು.
ಓದ್ತವ್ರೆ. ನಿಜ ಕೊಡಿಲಿ ಬುಕ್ ಬಂದ್ಬಿಟ್ಟು ಹರಿನಾಮವಸ್ ನೆನೆದರೆ ಅಂತ ನಮ್ಮ ಪ್ರಭುಜಿಯವ್ರು ಕೊಡ್ಸಿರೋ ಬುಕ್ ಇದು.
ಅದಕ್ಕೆ ಅದಕ್ಕೆ ಬರೀ ಚಿಕನ್ ಗಿಕ್ಕ ಕೊರಡು ಅಂತ ಅಂದೆ. ಇಲ್ಲಾಂದ್ರೆ ಐಡಿಯಾ ಹೊಡೆದಿರೋರು.
ಗೈಸ್ ಓದ್ತವ್ರೆ ನಮ್ಮ ಬಾಸು. ಅದು ಹಾಕ್ಬೇಕಾಯ್ತು ವಿಡಿಯೋನ. ಓದೋದಕ್ಕೆ ಸಾಕು ಸುಮ್ಮನೆ ಹಂಗೆ ಮಲಿಕೊಬಿಡೋದು ವಿಡಿಯೋ ಮಾಡೋದಕ್ಕೆ. ಮ್ಯಾಚ್ ನೋಡ್ತವ್ರೆ ನಮ್ಮ ನಮ್ಮ Srikanth ಬಾಸು. ಗೈಸ್ ಜಗಳ ಆಡ್ಕೊಬಿಟ್ಟಿದ್ವಲ್ಲ, ಬೇಗ ಮಾತಾಡ್ಸ್ಬಿಟ್ವಿ, ಬೇಗ ಮಾತಾಡ್ಸ್ಕೊಬಿಟ್ವಿ ನಾವು. ಹುಡುಗಿರ್ ಥರ ವರ್ಷ ಗಿರ್ಷ ಇಲ್ಲ ಇರಲ್ಲ, ಒಂದೊಂದು ನಿಮಿಷ. ಏನಂತೀರ ಲೋಕಿ ಬಾಸ್? ನಮ್ಮ ಉಲ್ಲಾಸ್ ಅವ್ರು ಎಡಿಟ್ ಮಾಡ್ತಾವ್ರೆ. ವಾ, ಐಫೋನ್ ನೋಡಿ ಗಾಯ್ಸ್ ಹೆಂಗೈತೆ. ಫಾ ಗೈಸ್, ಬ್ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ಊಟಕ್ಕೆ ಹೋಗಿದ್ದೀನಿ ಮತ್ತು ಬಟ್ಟೆ ಹೋಗಿದ್ದಿತ್ತು, ಸ್ವಲ್ಪ ಬಟ್ಟೆ ಹಾಕೊಂಡು. ಸೊ ನಾಳೆ ಟೆಂಪಲ್ಗೆ ಹೋಗ್ತೀನಿ, ಟೆಂಪಲ್ ವ್ಲಾಗ್ ಇರುತ್ತೆ ಗೈಸ್. ಇವಾಗ ಏನಿಲ್ಲ, ಆರಾಮಾಗಿ ಎಡಿಟ್ ಮಾಡಿಬಿಟ್ಟು ಸಾಂಗಿಂಗ್ ಕೇಳ್ತಾ ಮಲ್ಕೊಳ್ಳೋದು. ಓಕೆ ಗೈಸ್, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.